Look at project discussion. ಈಗ ಮಕ್ಕಳಿಗೆ ಏನಾದ್ರು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ, ಅಂಥದ್ದು ಏನಾದರೂ ಇರುತ್ತೆ, assignment or project, something like that. ಆವಾಗ ಯಾವ ಥರ ನೀವು ಒಂದು ಕಾನ್ವರ್ಸೇಷನ್ನ ಇಟ್ಕೋಬೋದು. So the questions and the answers. Okay, yeah, ಯಾರು ಆನ್ ಮಾಡ್ಕೊಂಡಿದ್ದೀರಾ? Who's gonna be Latha?
Sir, Mamta.
Sridevi, ಮಮತಾನ ಶ್ರೀದೇವಿನ ಹೇಳಿ.
Mamta, sir.
Okay Mamata. ಹಾಂ, ಹಾಗಾದ್ರೆ ಮೈಕ್ ಆಫ್, ಬೇರೆಯವ್ರ ಮೈಕ್ ಆಫ್ ಮಾಡ್ಕೊಳ್ಳಿ, ಎಕೋ ಬರ್ತಾ ಇದೆ. Okay Mamata, I'm gonna ask you questions. Okay ಮಾ, how was your school Mamata?
Good. We started a new group project in class.
Really? What's the project about?
We have to make a poster about animals.
That sounds interesting. What animal are you working on? ಇಲ್ಲಿ ನೋಡಿ, 1 minute. See, ಇಲ್ಲಿ ನೋಡಿ, that sounds interesting. Again I told you sounds ಅಂತ ಬಂದಿದೆ. ಸೊ ಸೌಂಡ್ ಅಂದರೆ ಇಲ್ಲೇನು ಶಬ್ದ ಅಲ್ಲ, ಸೌಂಡ್ ಆದಮೇಲೆ interesting. So this is an adjective. Adjective ಅಂದರೆ ವಿಶೇಷಣೆ, ಗುಣ ವಿಶೇಷಣ. ಓಕೆ, ಒಂದು ವಸ್ತುವಿನ, ಒಂದು ವ್ಯಕ್ತಿಯ ಅಥವಾ ಒಂದು ವಿಷಯದ ಗುಣ. So interesting, that sounds interesting, that sounds bad, that sounds fantastic, that sounds crazy, that sounds cool, ಈ ಥರದ್ದು. That sounds interesting.
ವಿಶೇಷಣೆ ಅಂತ ಆಗತ್ತಾ?
ವಿಶ್ಲೇಷಣೆ ಅಲ್ಲ, ಗುಣ ವಿಶೇಷಣ.
ವಿಶೇಷಣ, ವಿಶೇಷತೆ.
It's very simple. ನಾವು ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ತಾ ಇದೀವಿ. ಗುಣ ವಿಶೇಷಣ ಅವೆಲ್ಲ ಬೇಡ. ಈಗ ಒಂದು ಬಾಲ್ ತಗೋ, ಏನಾದರೂ ಒಂದು ತಗೊಳ್ಳಿ, ಒಟ್ಟು ಏನಾದರೂ ಒಂದು ವಸ್ತು, ಗುಡ್ ಸಿನಿಮಾ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. That's a good cinema. Good ಅನ್ನೋದು ವಿಶೇಷಣ, ವಿಶೇಷತೆ, ವಿಶೇಷತೆ ಅಲ್ಲ, ಸಿನಿಮಾದ ಒಂದು ವಿಶೇಷಣ. ಸಿನಿಮಾವನ್ನು ನಾವು ಡಿಸ್ಕ್ರೈಬ್ ಮಾಡೋ ರೀತಿ, ಸಿನಿಮಾವನ್ನು ವರ್ಣಿಸುವ ರೀತಿ. ಒಳ್ಳೆ ಸಿನಿಮಾ, ಕೆಟ್ಟ cinema, average cinema, boring cinema, ಒಳ್ಳೆ, ಕೆಟ್ಟ, ಬೋರಿಂಗ್, ಆವ್ರೇಜ್, ಇವೆಲ್ಲ ಒಂದು ವಸ್ತು. ವಸ್ತು ಅಂದರೆ ಸಿನಿಮಾ. ಓಕೆ, ಸೊ ಈಗ ಪರ್ಸನ್ ಅಂತ ತಗೊಂಡಾಗ ಒಳ್ಳೆ ವ್ಯಕ್ತಿ, ಕೆಟ್ಟ ವ್ಯಕ್ತಿ, ಅಥವಾ ಕೂಲ್ ವ್ಯಕ್ತಿ, ಜಾಲಿ, ಅಥವಾ ಕೈಂಡ್ ಪರ್ಸನ್, ದಯಾಳು, ಇವೆಲ್ಲ ವ್ಯಕ್ತಿಗಳಿಗೆ. ಓಕೆ, ಸೊ ಇದಕ್ಕೆ ನಾವು ಆಜೆಕ್ಟಿವ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಆಜೆಕ್ಟಿವ್ಸ್ ಅಂದರೆ ಅದರ ಗುಣ, ವ್ಯಕ್ತಿಯನ್ನು ವರ್ಣಿಸುವ ಗುಣಗಳ ಗುಣವಿಶೇಷಣ. ಓಕೆ, ನೋಡಿ ಇಲ್ಲಿ ಹಾಗೆ what animal are you working on? So which animal ಇಲ್ಲ, ಯಾಕೆಂದರೆ ಪ್ರಾಣಿಗಳ ಬಗ್ಗೆ ಪ್ರಾಜೆಕ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಹಾಗಾದರೆ ಯಾವ ಪ್ರಾಣಿಗಳು ಅಂತ ಕನ್ನಡದಲ್ಲಿ ಕೇಳ್ತೀವಿ, ಯಾವ ಪ್ರಾಣಿ ಬಗ್ಗೆ ನೀನು ಮಾಡ್ತೀವಿ. ಬಟ್ ಇಂಗ್ಲೀಷಲ್ಲಿ what animal.
ಏನು ಪ್ರಾಣಿ ಅಂತ ನೀನು ಪ್ರಾಜೆಕ್ಟ್ ಮಾಡಿ, ಏನು ಪ್ರಾಣಿ ತೊಗೊಂಡು ಪ್ರಾಜೆಕ್ಟ್ ಮಾಡ್ತೀಯಾ? Which animal ಅಂತ ಆದರೆ ಇಲ್ಲಿ I have to make poster about animals. Okay, which animals ಅಂತ ನಾವು ಕೇಳಂಗಿಲ್ಲ. ಯಾಕೆಂದರೆ which animals ಅಂದರೆ ನಮಗೊಂದು ಐದು ಆನಿಮಲ್ಸ್ ಆಲ್ರೆಡಿ ಪೋಸ್ಟರ್ಸ್ ಇದು ಆಲ್ರೆಡಿ ನಿಮಗೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದನ್ನು ಮಾಡಬೇಕು ಅಂತ ಕೇಳಿ. ಅದರಲ್ಲಿ ಆಲ್ರೆಡಿ ಆಪ್ಷನ್ ಇದ್ದರೆ what, sorry which, ಇಲ್ಲಾಂದರೆ what. Okay, is that my sentence? Yeah. So that sounds interesting. That sounds interesting. What animal are you working on?
I picked the rabbit. They are so cool.
Okay, that's a fun choice. When is the project due?
Next Friday, so we have some time.
Well, make sure you start early so it's not rushed.
I will, don't worry.
Very good. Very good, Mamta. So that's how you, that was very natural. Okay, so the tone, ನಾವು ರಿಯಲ್ ಆಗಿ ಕಾನ್ವರ್ಸೇಷನ್ ಮಾತಾಡೋ ಥರನೇ ಇತ್ತು ಅದು, ಹಾಗಿರಬೇಕು. So when you ask, I will, don't worry. And next Friday, so we have some time. I picked the rabbit. They are so cool. Very good, Mamta. That's how you say. Now you ask me questions. So you try mother, I'll play Lata.
How was school, Lata?
Good. We started a new project in class.
Really? What's the project about?
We have to make a poster about animals.
That sounds interesting. What animal are you working on?
Don't hurry, like don't run. That sounds interesting. When you that ಅನ್ನೋದನ್ನು ತುಂಬ ಜನ ನಾವು ಮಿಸ್ಪ್ರೊನೌನ್ಸ್ ಮಾಡ್ತೀವಿ. 99% it is that, that ಅಲ್ಲ. ದಟ್ ಅಂದರೆ THUT is that, which is there is no word. Okay, that. ನೀವು THAT ಯಾವಾಗ ಬಂದ್ರೇನು ದ್ಯಾಟ್ ಅಂತಲೇ ಹೇಳಬೇಕು. That sounds ಅಲ್ಲ, that sounds. Say it again.
That sounds interesting. What animal are you working on?
I picked the rabbit. They are so cool.
That's a fun choice. When is the project due?
Next Friday, so we have some time.
Well, make sure you start early so it's not rushed.
I will, don't worry. Okay, so ಇದ್ರ ಮೀನಿಂಗ್ ಏನು? How was, again the same question, question same ಆಗುತ್ತೆ ಇಲ್ಲಿ, ಇದು ಕಾಂಟೆಂಟ್ ಚೇಂಜ್ ಇರುತ್ತೆ ಅಷ್ಟೇ. ಗುಡ್. ನೀವು ನಿಮ್ಮ ದಿನ ಹೇಗಿತ್ತು ಅಂತ ಕೇಳಿದಾಗ ಆ ದಿನ ನಿಮಗೆ ಹೇಗೆ ಇದ್ದಿತ್ತು ಅದನ್ನು ಹೇಳ್ಬೋದು. It was usual. How was your day? ಅಥವಾ ಇಲ್ಲಿ ನೋಡಿ ಸ್ಕೂಲ್ ಅಂತಿದೆ, ಮಕ್ಕಳ ಹತ್ರ ಸ್ಕೂಲ್ ಅಂತಲೇ ಕೇಳೋದು. Or you can ask how was your day at school, or how was your day at your office, how was your day. ಈಗ ಟೀಚರ್ಸ್ ಹತ್ರ ನೀವು ಕೇಳೋದಾದರೆ ಟೀಚರ್ ಅವರ ಪೇರೆಂಟ್ಸ್ ಇದ್ದರೆ ಅಥವಾ ಟೀಚರ್ಸ್ದು spouses, husband or wife, "How was your day at school?" ಅಂತ ಕೇಳೋ ಅವಶ್ಯಕತೆ ಇಲ್ಲ. "How was your day?" ಅಂತ ಕೇಳಿದ್ರೆ ಸಾಕು. ಸೊ ಡೇನ ನೀವು ವರ್ಣಿಸೋ ರೀತಿ, "Yeah, it was good," ಅಥವಾ you can say, "The day was interesting," or "The day was same as yesterday," ನೆನ್ನೆ ಹೇಗಿತ್ತು ಹಾಗೆ, or you can say, "It was an usual day," or you can say, "It was quite interesting," or "It was a horrible day." ತುಂಬ ಕೆಟ್ಟ ದಿನ ಆದರೆ you can say, "It was a horrible day," horrible, ಅಥವಾ "It was bad." Simple ಆಗಿ ಹೇಳಬೇಕು ಅಂದರೆ, "It was a very bad day for me today." So it depends upon the day you spent. Okay, where were we? Alright, yeah, ಹೇಳಿದ್ವಾ ಇದು? Did we play the role? ಎರಡು ರೋಲ್ ಪ್ಲೇ ಆಯ್ತಲ್ಲ?
Yes, sir.
ಎರಡು ಆಗಿದೆ. I was explaining. Okay, ನಾನು ಮೀನಿಂಗ್ ಹೇಳ್ತಾ ಇದ್ನ, right? Okay, how was school, Lata? So good, we started a new group project in class. We started a new group project in class. Okay, so now I'm gonna ask you a question. So what tense is this sentence? ಈ ಸೆಂಟೆನ್ಸು ಯಾವ ಟೆನ್ಸಲ್ಲಿದೆ?
Past
past ಟೆನ್ಸಲ್ಲಿ ನಾಲ್ಕು.
Simple past.
ಹಾಂ, how?
Simple past.
Simple past ನಲ್ಲಿ
Okay, right, simple past ಅಂತ ಹೆಂಗೆ ಹೇಳ್ತೀರಾ?
Started, we started ಅಂತ.
ಯಾ, ಅಷ್ಟೇ, ವೆರಿ ಸಿಂಪಲ್. ಓಕೆ, ಹಾಂ, ಎಸ್.
Started.
ನೋಡಿ, ಕರೆಕ್ಟಾಗಿ ನಿಮಗೆ ಒಂದು ಸೆಂಟೆನ್ಸ್ ನೋಡಿದ ತಕ್ಷಣ ಗೊತ್ತಾಗಬೇಕು ಅದು ಯಾವ ಟೆನ್ಸಲ್ಲಿದೆ. ಪ್ಲೀಸ್ ಮ್ಯೂಟ್ ಮಮತಾ, ನಿಮ್ದು ಯಾಕೋ ಡಿಸ್ಟರ್ಬೆನ್ಸ್ ಇದೆ I guess. Yeah, thank you. Okay, we started. ನಾವು ಸೆಂಟೆನ್ಸ್ ನೋಡಿದಾಗ ಸುಮ್ಮನೆ ಜಸ್ಟ್ ಓದೋದಲ್ಲ. It's not just a conversation or it's not just a sentence. ಅದರಲ್ಲಿ ನಾವೇನು ಕಲ್ತಿರ್ತೀವಿ, ನಾವು ಈಗ ಟೆನ್ಸ್ ಕಲ್ತಿದ್ದೀವಲ್ವಾ, ಅಲ್ಲಿ ಟೆನ್ಸ್ ಕಲ್ತಾಗ ಅದರಲ್ಲಿ ಏನು ಟೆನ್ಸ್, ಯಾವ ಟೆನ್ಸ್ ಅದು, ಯಾವ ಟೆನ್ಸಲ್ಲಿದೆ ಅನ್ನೋದನ್ನು ನೀವು ನೋಡ್ತಾ ಹೋಗ್ಬೇಕು. ಓಕೆ, ನಾ really, what's the project about? So what's the project about? What about the project ಅಲ್ಲ. So there is a difference between what's the project about. Project ಯಾವುದರ ಬಗ್ಗೆ ಇದೆ. ಇದನ್ನು ನೀವು ಈ ಕಡೆ ಅಬೌಟ್ ಈ ಕಡೆ ಹಾಕಿದ್ರೆ, what about the project, what about the project, project ಬಗ್ಗೆ ಏನು, ಪ್ರಾಜೆಕ್ಟ್ ಬಗ್ಗೆ ಏನು ಹೇಳಲಿಲ್ಲ ನೀನು. What about the project? You didn't say anything about the project. ಅದು ಬೇರೆ, what about the project ಬೇರೆ, what's the project about. ಅಬೌಟ್ನ ಲಾಸ್ಟಿಗೆ ಹಾಕಿದ್ರೆ ಅದರ ಬಗ್ಗೆ, ಅಂದರೆ ಅದರ ಬಗ್ಗೆ, ಯಾವುದರ ಬಗ್ಗೆ ಪ್ರಾಜೆಕ್ಟ್ ಅಂತ. ಕನ್ನಡದಲ್ಲಿ ಇದನ್ನು ಹೇಳಬೇಕಂದ್ರೆ ಯಾವುದ್ರ ಬಗ್ಗೆ ಪ್ರಾಜೆಕ್ಟ್ ಅಂದರೆ ಪ್ರಾಜೆಕ್ಟ್ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಆ ಪ್ರಾಜೆಕ್ಟ್ ಬಗ್ಗೆ ಏನು ಹೇಳಿಲ್ವಲ್ಲ ನೀವು. We know the project, but ಆ ಪ್ರಾಜೆಕ್ಟ್ ಬಗ್ಗೆ ಏನು ಹೇಳಿಲ್ವಲ್ಲ, ಅದು ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಸೊ ಅಬೌಟ್ನ ಲಾಸ್ಟಿಗೆ ಹಾಕಿದ್ರೆ ಮೀನಿಂಗ್ ಚೇಂಜ್ ಆಗುತ್ತೆ, ನೀವು ಮಧ್ಯದಲ್ಲಿ ಹಾಕಿದ್ರೆ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. Okay, so again we have to, ನಾನು ಹೇಳಿದೆ ಮಾಡಬೇಕು, have to ಅಂತ ಬಂದಾಗ we have to make a poster about animals. Animals ಬಗ್ಗೆ ಪೋಸ್ಟರ್ ಮಾಡಬೇಕು.
That sounds interesting. Again, that sounds interesting. What animal are you working on? Okay, so ಪ್ರಾಣಿಗಳ ಬಗ್ಗೆ ನಾನು ಪೋಸ್ಟ್ ಮಾಡಬೇಕು ಅಂತ ಹೇಳಿದಾಗ ತಾಯಿ ಕೇಳ್ತಾರೆ, ಹೌದಾ, ಓ ಚೆನ್ನಾಗಿದೆ ಐಡಿಯಾ, ಪರವಾಗಿಲ್ಲ. ಯಾವ ಪ್ರಾಣಿಗಳ ಬಗ್ಗೆ, ಯಾವ ಯಾವ ಪ್ರಾಣಿಗಳ ಬಗ್ಗೆ ನೀನು ಮಾಡಬೇಕು ಅಂತಿದೆಯಾ? What animals are you working on ಅಂದರೆ, ವರ್ಕಿಂಗ್ ಆನ್ ಅಂದರೆ ಕೆಲಸ ಮಾಡುತ್ತಿರುವೆ ಅಂದರೆ ಏನು ಐಡಿಯಾ ಇದೆ ನಿನಗೆ, ಯಾವುದ್ರ ಮೇಲೆ ನೀನು ಏನಾದರೂ ಮಾಡ್ತಾ ಇದೆಯಾ, ಆ ಆ್ಯನಿಮಲ್ಸ್ದು ಪೋಸ್ಟರ್ಸು ಪಿಕ್ಚರ್ಸ್ ಏನಾದ್ರು ತೊಗೊಂಡು ಏನಾದರೂ ಮಾಡ್ತಾ ಇದೆಯಾ, are you working on something, ಆ ಥರ. I pick the rabbit. Okay, I pick the rabbit, ನಾನು ಪಿಕ್ ಮಾಡಿದೆ. ರ್ಯಾಬಿಟ್ ಅಂದರೆ ಮೊಲ. They are so cool. See, ಇಲ್ಲಿ ಕೂಲ್ ಅಂದರೆ ಇಂಗ್ಲೀಷಲ್ಲಿ ಎರಡು ಮೀನಿಂಗ್ ಇದೆ. ಕೂಲ್ ಅಂದರೆ ತುಂಬ ತಣ್ಣಗೆ, ಇನ್ನೊಂದು ಕೂಲ್ ಅಂದರೆ ಸಖತ್ತಾಗಿದೆ, ಸೂಪರ್ ಆಗಿದೆ ಅನ್ನೋದಕ್ಕೆ ಏನು ಕೂಲ್ ಅಂತ ಬಳಸ್ತಾರೆ. Okay, that's super cool, super cool ಅಂತಲೂ ಹೇಳ್ಬೋದು. That's cool. Cool ಅಂದರೆ ತುಂಬ ತಣ್ಣಗೆ ಅಂತಲ್ಲ, ಚೆನ್ನಾಗಿದೆ, ಸಖತ್ತಾಗಿದೆ. That's a fun choice. Fun again, cool ಮತ್ತು ಫನ್ ಅದೇ ಥರ. ಫನ್ ಅಂದರೆ ತುಂಬ ಚೆನ್ನಾಗಿರುವಂಥದ್ದು, ಸಖತ್ತಾಗಿರುವಂಥದ್ದು. ಓಕೆ, ಅಂದರೆ ತುಂಬ ಫನ್ನಿ ಅಲ್ಲ. Funny is different, entirely different from fun. Fun ಬೇರೆ, ಫನಿ ಬೇರೆ. ಓಕೆ, ಸೊ ಫನಿ ಅಂತ ಹೇಳಿದ್ರೆ ತಮಾಷೆ, ತಮಾಷೆ ಇರುವಂಥದ್ದು. ಫನ್ ಅಂದರೆ ಸಂತೋಷ ಇರುವಂಥದ್ದು ಅಥವಾ ಚೆನ್ನಾಗಿರುವಂಥದ್ದು, ಆ ಮೀನಿಂಗ್ ಬರುತ್ತೆ. ಈಗ ನಾವು that sounds fun ಅಂತಲೂ ಹೇಳಿ, ಯಾ that sounds fun ಅಂದರೆ ಚೆನ್ನಾಗಿರ್ಬೋದು ಅಂತ ಅನಿಸುತ್ತೆ. That sounds fun. Okay, when is the project due? When is the project due? Due ಅಂದರೆ ಏನು? ಲಾಸ್ಟ್ ಡೇಟ್ ಯಾವಾಗ ಅಂತ. ಲಾಸ್ಟ್ ಯಾವಾಗ, when is the project due, ಯಾವಾಗ ಒಪ್ಪಿಸ್ಬೇಕು ಅದನ್ನು, ಯಾವಾಗ ನೀವು ಲಾಸ್ಟ್ ಡೇಟ್ ಇದೆ ಅಂತ. Next Friday, so we have some time. Next Friday, ಮುಂದಿನ ವಾರ, ಮುಂದಿನ ಶುಕ್ರವಾರ ಇರೋದು. ಸೊ ಹಾಗಾಗಿ, ಸೊ ಅಂದರೆ ಹಾಗಾಗಿ. ಕೆಲವು ದಿನ ನೋಡಿ ಈ ಸೊ, ಆಮೇಲೆ ನಾನು ಹೇಳಿದ್ನಲ್ಲ ವಾಟ್, ಆಮೇಲೆ ಅಬೌಟ್, ಆಮೇಲೆ the one, ಕೆಲವುದೆಲ್ಲ ನಿಮಗೆ ಮುಂದೆ ಇರೋ ಪಾಠದ್ದು ಆಲ್ರೆಡಿ ಬಂದಿರುತ್ತೆ. ಯಾಕೆಂದರೆ ಕಾನ್ವರ್ಸೇಷನಲ್ಲಿ ಬರೀ ಟೆನ್ಸನ್ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲಾದು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಾಂಟೆಕ್ಸ್ಟಲ್ಲಿ ಸೆಂಟೆನ್ಸನ್ನು ಮಾಡಬೇಕು ಅಂದರೆ ಅದರಲ್ಲಿ ಬೇರೆ ವಿಷಯಗಳು ಇರುತ್ತೆ. ಈ ಸೋ ಅನ್ನೋದಿದೆಯಲ್ಲ, this is a conjunction. Conjunction ಅಂದರೆ ಎರಡು ಸೆಂಟೆನ್ಸ್ಗಳನ್ನು ಜೋಡಿಸುವಂಥದ್ದು. ಅದು ಅಲ್ಪ ಸ್ವಲ್ಪ ಅಲ್ಲೂ ಇಲ್ಲೂ ಬರುತ್ತೆ, ಅದನ್ನು ನಾನು ಅಲ್ಲಲ್ಲೇ ಹೇಳ್ತೀನಿ. ಹಾಗೆ ಅದ್ರ ಸಪ್ರೇಟ್ ಪಾಠ ಇದೆ. ನೆಕ್ಸ್ಟ್ ಫ್ರೈಡೆ, ಸೊ ಹಾಗಾಗಿ we have some time. We have some time. Some ಅಂದರೆ ಸ್ವಲ್ಪ ಇದೆ, ಸ್ವಲ್ಪ ಏನಿದೆ, ಟೈಮ್ ಇದೆ. We have some. See ಇಲ್ಲಿ ಹ್ಯಾವ್ ಮತ್ತೆ ನೋಡಿ ಹ್ಯಾವ್ ಬಂದಿದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಹ್ಯಾವ್ ಅಂದರೆ ಇಲ್ಲಿ ನಮಗೆ ಇರುವುದು. Have to, have to ಬಂದರೆ ಮಾಡಬೇಕು, ಬೇಕು ಅಂದರೆ ಏನೋ ಬೇಕು ಅಲ್ಲ, ಮಾಡಬೇಕು. Have to make, ಮಾಡಬೇಕು ಏನನ್ನ, ಪ್ರಾಜೆಕ್ಟ್. ಸೊ have to ಅಂತ ಬಂದಾಗ ಏನಾದರೂ ಮಾಡಬೇಕಾದ್ರೆ, so I have to go, ನನಗೆ ಹೋಗಬೇಕು. I have to do my homework, ನನ್ನ ಹೋಮ್ವರ್ಕ್ ನಾನು ಮಾಡಬೇಕು. I have to take classes, ನಾನು ಕ್ಲಾಸ್ ತಗೋಬೇಕು. ಓಕೆ, ಸೊ ಇಲ್ಲಿ ಬರೀ have, we have some time. ಇಲ್ಲೇನು ಹ್ಯಾವು ಇದೆ, ಇದೆ ಅಥವಾ ನಾವು ಹೊಂದಿದ್ದೇವೆ. We have some time.
ನಮಗೆ ಸ್ವಲ್ಪ ಸಮಯ ಇದೆ ಅಂತ ಅರ್ಥ. Do you have time? Yes, I have time. Can we talk for a while? ಸ್ವಲ್ಪ ಹೊತ್ತು ಮಾತಾಡ್ಬೋದಾ? Of course we can talk for a while. Okay, do you have time? Have. Okay, for example, I have a pen, I have a pencil, I have a cell phone. I have. Okay, yeah. Now, well, make sure you start early so it's not rush. So ಇಲ್ಲಿ ವೆಲ್ ಅಂತ ಬಳಸೋದು ಇಂಗ್ಲೀಷಲ್ಲಿ it's very common. Well ಅಂದರೆ ಸರಿ, ಹಾಗಾದರೆ ಅಂತ ಬರುತ್ತೆ, ಅಥವಾ ಸರಿ ಅಂತ ನಾವು ಬಳಸ್ತೀವಿ. ಈ ಸರಿ ಅನ್ನೋದು ಎಷ್ಟು ಸರಿ ಬಳಸೋದು? ಸರಿ ಅನ್ನೋದ್ರ ಮೀನಿಂಗ್ ಏನು ಹೇಳಿ? ಸರಿ ಅನ್ನೋದನ್ನ ಇಂಗ್ಲೀಷಲ್ಲಿ ಇನ್ನೊಂದು ಮೀನಿಂಗಲ್ಲಿ ಹೆಂಗೆ ಹೇಳ್ಬೋದು?
ಕರೆಕ್ಟ್ ಅಂತ.
ಕರೆಕ್ಟ್ ಅಂತ. ಸೊ ಸರಿ ಅಂದರೆ ಒಂದು ಕರೆಕ್ಟ್ ಅಂತ ಅಲ್ವಾ? ಹಾಗಾದರೆ ಸರಿ, ಇದನ್ನು ಹಾಗಾದರೆ ಸರಿ ಅಂತ ಬಳಸ್ತೀವಿ. ಏನು ಹಾಗಾದರೆ ಸರಿ? ತಪ್ಪಿತ್ತಾ ಅದಕ್ಕಿಂತ ಮುಂಚೆ? ಇಲ್ಲ. ಸೊ ಹಾಗಾದರೆ ಸರಿ, ನಾಳೆ ನಾನು ಕಾಲ್ ಮಾಡ್ತೀನಿ. ಏನಕ್ಕೆ ಸರಿ ಯೂಸ್ ಮಾಡಬೇಕು? ಹಾಗಾದರೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳ್ಬೋದಲ್ವಾ? ಹಾಗಾದರೆ ನಾಳೆ ನಾನು ಕಾಲ್ ಮಾಡ್ತೀನಿ, ಸರಿ ಹಾಗಾದರೆ ಅಂತ ಹೇಳ್ತೀವಿ. ಸರಿ ಹಾಗಾದರೆ, ಹಾಗಾದರೆ ಸರಿ. Why do we use these things? Is it really necessary? ಸರಿ ನಾಳೆ ಬನ್ನಿ. ಸರಿ ಯಾಕೆ ನಾಳೆ ಬನ್ನಿ ಅಂತ ಹೇಳ್ಬೋದಲ್ಲ? Why do you say ಸರಿ when you you know ತುಂಬ ಸರಿ ಬಳಸ್ತೀವಿ ನಾವು ಅದನ್ನು, ಗಮನಿಸಿಲ್ಲ ಅಷ್ಟೇ, ರೈಟ್?
ಅಂದ್ರೆ ಟಾಪಿಕ್ ಮುಗ್ದಿರುತ್ತಲ್ಲ ಸರ್, ಹಾಗಾಗಿ ಅದ್ರ ನೆಕ್ಸ್ಟ್ ಒಂದು ಇದಕ್ಕೆ ಸರಿ ಅನ್ನೋ ಒಂದು ಪದನ ಬಳಸ್ತೀವಿ ಯೂಶಲಿ.
ಹ್ಞೂ
ಒಂದು ಯಾವ್ದ್ರ ಬಗ್ಗೆ ಮಾತಾಡ್ತಿರ್ತೀವಿ, ಏನಾದ್ರೂ ಒಂದು ಪ್ರೋಗ್ರಾಮ್ ಏನೋ ಒಂದು ಪ್ಲಾನ್ ಮಾಡ್ಕೊಂಡಿರ್ತೀವಿ, ಅದೆಲ್ಲ ಮಾತಾಡಾಗಿರುತ್ತೆ.
ಹ್ಞೂ
ಸರಿ ಹಾಗಾದ್ರೆ ನಾಳೆ ನಾನು ಕಾಲ್ ಮಾಡ್ತೀನಿ ಬನ್ನಿ, ಆ ತರ ಒಂದು ಇದಕ್ಕೆ
ಹಾಂ, yeah, so yes, basically it's called, it's a filler word. ಅದರದ್ದು ಅವಶ್ಯಕತೆ ಇಲ್ಲದೇ ಇದ್ದರೂ, ಅದಿದ್ರೂ ಇಲ್ಲದೇ ಇದ್ದರೂ, it doesn't make any change ಅನ್ನೋ, it doesn't make any change in the sentence, actual sentence, right? ಹಾಗೆ ವೆಲ್ ಅನ್ನೋದು ಇಂಗ್ಲೀಷಲ್ಲಿ ವೆಲ್ ಅಂದರೆ ಒಂದು ಬಾವಿ, ಬಾವಿಗೆ ವೆಲ್ ಅಂತ ಹೇಳ್ತೀವಿ. ಇನ್ನೊಂದು I am very well, thank you, ನಾನು ಚೆನ್ನಾಗಿದ್ದೀನಿ. ವೆಲ್ ಅಂದರೆ wellness. I am well. I am not well. I am not well ಅಂದ್ರೇನು? ನನಗೆ ಹುಷಾರಿಲ್ಲ. ವೆಲ್ ಅಂದರೆ ನಾನು ಹುಷಾರಾಗಿಲ್ಲ, ನನಗೆ ಏನೋ ಇದಿದೆ, ಜ್ವರ ಇದ್ದರೆ you can say like I am not well, I am not gonna attend today's class, I am not well, I am not feeling well, I am not well. So ಆ ವೆಲ್ ಬೇರೆ, ಈ ವೆಲ್ ಬೇರೆ. ಈ ವೆಲ್ ಅಂದರೆ ಸರಿ, ಸರಿ, ಆ ಥರ ಆ ಮೀನಿಂಗ್ ಬರುತ್ತೆ. Okay, so well, let me call later. Okay, so well, so ಆ ಥರ ನಾವು ವೆಲ್ಲನ್ನು ಬಳಸ್ತೀವಿ. ಓಕೆ, ಸೊ ವೆಲ್ ವೆಲ್ ವೆಲ್ಲನ್ನು ನೀವು ಸಿಚುವೇಶನಿಗೆ ತಕ್ಕಂತೆ ಅದರ ಧ್ವನಿ ಚೇಂಜ್ ಮಾಡ್ಬೋದು. ವೆಲ್ ಅಂತ ಹೇಳ್ಬೋದು, ವೆಲ್ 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 ಹೆಂಗೆ ಬೇಕಾದ್ರೆ ಅದನ್ನು ಯೂಸ್ ಮಾಡು according to the situation. Sentence ಮುಂದೆ ಏನು ಹೇಳ್ತೀರಿ? ಓಕೆ, ಇಲ್ಲಿ ನೀವು ಹೆಂಗೆ ಹೇಳ್ಬೋದು? Well, make sure you start early so it's not rushed. So ಇಲ್ಲಿ ನೋಡಿ, ಮೇಕ್ ಶೋರ್, ಇದನ್ನು ನಾವು ಕನ್ನಡದಲ್ಲಿ ಹೇಗೆ ಬಳಸ್ತೀವಿ? Well, make sure. Make sure ಅಂದರೆ ಖಾತರಿಪಡಿಸಿಕೋ.
ಗ್ಯಾರಂಟಿ ಮಾಡ್ಕೋ, ಖಾತರಿಪಡಿಸಿಕೋ. ಓಕೆ, ಆಮೇಲೆ you start early. Early ಅಂದರೆ ಮುಂಚಿತವಾಗಿ. Start early so it's not rushed. Rushed ಅಂದರೆ ಅರ್ಜೆಂಟಲ್ಲಿ ಮಾಡುವಂಥದ್ದು. ಅರ್ಜೆಂಟಲ್ಲಿ ನಾವು ಮಾಡುವಂಥದ್ದನ್ನು ನಾವು ರಸ್ಟ್ ಅಂತ ಹೇಳ್ತೀವಿ. ಈಗ ಎಲ್ಲಿವರೆಗೆ ಟೈಮ್ ಇದೆ? ನೆಕ್ಸ್ಟ್ ಫ್ರೈಡೇವರೆಗೆ ಟೈಮ್ ಇದೆ. ಸೊ ನೆಕ್ಸ್ಟ್ ಫ್ರೈಡೆ ಅಂತ ಹೇಳ್ಬಿಟ್ಟು ಏನಾದರೂ ಪ್ರಾಜೆಕ್ಟ್ ಇದ್ದಾಗ ನಾವು ಗುರುವಾರ ಕೂತ್ಕೊಂಡು, I mean Thursday ಕೂತ್ಕೊಂಡು ಅದ್ರ ಬಗ್ಗೆ ಇದು ಮಾಡೋದಲ್ಲ. So you have to start from today itself, like the earliest possible ಅಲ್ವಾ? ಹಾಗಾಗಿ well, make sure you start early. Early ಅಂದರೆ ತುಂಬ ಮುಂಚಿತವಾಗಿ ನೀನು ಸ್ಟಾರ್ಟ್ ಮಾಡು, ಬೇಗನೆ ಅದನ್ನು, which is ಬೇಗನೆ ಅದನ್ನು ಸ್ಟಾರ್ಟ್ ಮಾಡು. ಬೇಗನೆ ಅದನ್ನು ಸ್ಟಾರ್ಟ್ ಮಾಡೋದು ಖಾತರಿಪಡಿಸಿಕೋ, ಲೇಟ್ ಮಾಡಬೇಡ. ಸೊ it's not rushed ಅಂದರೆ ಹರಿಬರಿಯಲ್ಲಿ ಮಾಡ್ದಂಗಿರಬಾರ್ದು. ರಶ್ ಅಂದರೆ ಹರಿಯಲ್ಲಿ ಮಾಡುವಂಥದ್ದು, ಅವಸರ ಪಟ್ಟು ಮಾಡ್ದಂಗೆ ಇರಬಾರ್ದು, ಅದು ಕ್ವಾಲಿಟಿ ಹಾಳಾಗುತ್ತೆ. ಅದಕ್ಕೆ ಬೇಗನೆ ಅದನ್ನು ಸ್ಟಾರ್ಟ್ ಮಾಡ್ಕೋ ಅಂತ. I will, ಹೌದು ಖಂಡಿತ ನಾನು ಮಾಡ್ತೀನಿ. Don't worry. Don't worry ಅಂದರೆ ಚಿಂತಿಸಬೇಡಿ, it's common. Okay, don't worry or do not worry ಅಂತಲೂ ಹೇಳ್ಬೋದು. ರೈಟ್, ಓಕೆ, ನೆಕ್ಸ್ಟ್ ಇದು ಟೆಸ್ಟಿಗೆ ಪ್ರಿಪ್ರೇಷನ್, ಟೆಸ್ಟ್ ಪ್ರಿಪ್ರೇಷನ್, ಟೆಸ್ಟಿಗೆ ಪ್ರಿಪೇರ್ ಮಾಡುವಂಥದ್ದು. ಓಕೆ, ರೈಟ್, ಯಾ, ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ. And everybody has to say answer. ನೀವು ಕೇಳಬೇಕು, ಪ್ರಶ್ನೆ ನೀವು ಕೇಳಬೇಕು, ಆನ್ಸರ್ ಹೇಳಬೇಕು. I play father. ನಾನು ಹೇಳ್ತೀನಿ first. First is my line. ಯಾರು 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 ಮೈಕ್ ಆನ್ ಮಾಡ್ಕೊಂಡಿದ್ದೀರಾ?
Meena sir.
Meena. Okay, Meena, how was your day at school?
It was all right. I have math test tomorrow.
Oh, a test? Have you studied for it?
Math a little, but I am not sure about some problems.
Reading improve ಮಾಡ್ಕೋಬೇಕು ನೀವು. ಈ ಥರ ಓದಿದ್ರೆ ನಿಮಗೆ ಸ್ಪೀಕಿಂಗ್ ಪ್ರಾಬ್ಲಮ್ ಆಗುತ್ತೆ. So you have to be very careful while you are reading. Reading ಓದಬೇಕು, ಓದೋದು ಸ್ವಲ್ಪ ಸ್ಪೀಡಾಗಿ ಬಂತು ಅಂದರೆ ಮಾತು ಸ್ವಲ್ಪ ನಿಧಾನಕ್ಕೆ ಬರುತ್ತೆ. Okay, right. Do you want me to help you study after dinner?
Max,
Max ಯಾಕೆ ಹೇಳ್ತೀರಾ? You are playing a role of Max.
that would be okay, sir.
ಅದು ಡೈಲಾಗ್ ಅದು.
Yeah, that would be great. I just need to practice the word problem.
No problem, we will go over them together.
Thanks, Dad.
Okay, so ಇಷ್ಟೇ ನೋಡಿ, this is very simple. Okay, ಈಗ you play father, I play Max.
Sir, ಸ್ವಲ್ಪ ಕ್ಲಿಯರ್ ಕಾಣಿಸ್ತಾ ಇಲ್ಲ ಸರ್.
ಕ್ಲಿಯರ್ ಅಂದರೆ ಮೇ ಬಿ ನೆಟ್ವರ್ಕ್ ಇಶ್ಯೂ ಇರ್ಬೋದು. ಬೇರೆ ಯಾರಾದ್ರು?
ನಾವು ಕೇಳ್ಬೋದಾ ಸರ್?
ಹಾಂ, ಬೇರೆ ಕೇಳಿ ಕೇಳಿ.
ನಾವು ಕೇಳ್ಬೋದಾ sir? Sanjeevi. Sanjeevi.
Yes.
How was your day at school, Max?
It was all right. I have a math test tomorrow.
How a test? Have you studied for it?
A little, but I'm still not sure about some problems.
Do you want me to help you study after dinner?
Yeah, that would be great. I just need to practice the word problems.
No problem. We will go over them together.
Thanks, Dad. Okay. So ಇದು ಏನು, ಇದೇನಂತ ಹೇಳಿದ್ರೆ, it's very simple. How was your day? Again the same question. See, it was all right. It was all right ಅಂದರೆ ಹಾಂ ಹಾಂ ಚೆನ್ನಾಗೇ ಇತ್ತು, ನೋ ಪ್ರಾಬ್ಲಮ್, ತುಂಬ ಚೆನ್ನಾಗಿತ್ತು ಅನ್ನೋದಕ್ಕಿಂತ it was all right ಅಷ್ಟೇ, ಚೆನ್ನಾಗೇ ಇತ್ತು. I have a maths test tomorrow. So maths ಕೆಲವು ನಾವು ಎಸ್ ಹಾಕ್ತೀವಿ, ನೋ ಪ್ರಾಬ್ಲಮ್. ಇಲ್ಲಿ ಎಸ್ ಹಾಕ್ಬೋದು, ಮ್ಯಾಥ್ಸ್ ಟೆಸ್ಟ್ ಅಂತಲೂ ಹಾಕ್ಬೋದು. I have a maths test tomorrow. ನಾಳೆ ನನಗೆ ಮ್ಯಾಥ್ ಟೆಸ್ಟ್ ಇದೆ. ಓ, ಅ ಟೆಸ್ಟ್, ಟೆಸ್ಟಾ? ಹೌದಾ? Have you studied for it? ಟೆಸ್ಟಿಗೆ ಓದ್ಕೊಂಡಿದ್ಯಾ? A little, ಸ್ವಲ್ಪ. But I'm still not sure about some problems. ಕೆಲವು ಪ್ರಾಬ್ಲಮ್ಸ್ ಬಗ್ಗೆ ನನಗೆ ಶೂರ್ ಇಲ್ಲ, ನಾನು ಗ್ಯಾರಂಟಿ ಇಲ್ಲ. Do you want me to help you study after dinner? So dinner ಆದಮೇಲೆ ನಾನು ನಿನಗೆ ಓದೋಕ್ಕೆ ಹೆಲ್ಪ್ ಮಾಡಬೇಕಾ ಅಂತ ನೀನು ಬಯಸ್ತೀಯಾ? Do you want me to? So ಇದು ಒಂದು ಫ್ರೇಸು, ಇದೊಂದು advance phrase. I tell you later. Yeah, that would be great. ಆಮೇಲೆ ಇಲ್ಲಿ ವುಡ್ ಅಂತೆಲ್ಲ ಬರುತ್ತೆ, ಇದು ಕನ್ಫ್ಯೂಸ್ ಮಾಡ್ಕೊಬೇಡಿ. That would be great ಅಂದರೆ ಹಾಂ, ಅದು ಚೆನ್ನಾಗಿರುತ್ತೆ. ಅಂದರೆ ಡಿನ್ನರ್ ಆದಮೇಲೆ ನೀವು ನನಗೆ ಪ್ರಾಬ್ಲಮ್ಸ್ ಮ್ಯಾಥ್ಸ್ ಸಹಾಯ ಮಾಡಿದ್ರೆ ಚೆನ್ನಾಗಿರುತ್ತದು. That would be great. I just need to practice the word problems. Word ಪ್ರಾಬ್ಲಮ್ಸನ್ನು ಸ್ವಲ್ಪ ನಾನು ಪ್ರಾಕ್ಟೀಸ್ ಮಾಡಬೇಕು. No problem, will go over them together. So we will, ಈ ಥರ ಅಪಾಸ್ಟ್ರಫಿ ಡಬಲ್ ಎಲ್ ಬಂದರೆ we will, okay. I ಬಂದು ಅಪಾಸ್ಟ್ರಫಿ ಡಬಲ್ ಎಲ್ ಬಂದರೆ I will. Will go over them together. So we will go over them. Go ಅಂದರೆ ಹೋಗುವುದು, ಓವರ್ ಅಂದರೆ ಮೇಲೆ, ದೆಮ್ ಅಂದರೆ ಅವರು, ಅವರ ಮೇಲೆ ನಾವು ಹೋಗ್ತೀವಿ ಅಂತಲ್ಲ. We will go over them together. Them ಅಂದರೆ ಯಾವುದು? ಇಲ್ಲಿ the word problems ಅಂತ ಹೇಳಿರ್ತಾನಲ್ಲ, ವರ್ಡ್ ಪ್ರಾಬ್ಲಮ್ಸ್ ನನಗೆ ಸ್ವಲ್ಪ ಕಷ್ಟ, ಅದು ಪ್ರಾಕ್ಟೀಸ್ ಮಾಡಬೇಕು. ಮ್ಯಾಥಮೆಟಿಕ್ಸಲ್ಲಿ ವರ್ಡ್ ಪ್ರಾಬ್ಲಮ್ಸ್ ಅಂದರೆ ಗೊತ್ತು ನಿಮಗೆ, ಸೆಂಟೆನ್ಸಲ್ಲಿರುತ್ತೆ, ಪ್ರಶ್ನೆಗಳೆಲ್ಲ ಸೆಂಟೆನ್ಸಲ್ಲಿರುತ್ತೆ. ಅದಕ್ಕೆ ನಾವು those are called word problems. ಅದು ಸ್ವಲ್ಪ ಕಷ್ಟ. Okay, will go over them ಅಂದರೆ ಸರಿ, ಅದನ್ನು ನಾವು ಅದ್ರ ಮೇಲೆ ವರ್ಕ್ ಮಾಡೋಣ ಅಥವಾ ಅದರ ಮೂಲಕ ಹಾದು ಹೋಗೋಣ, ಆ ಮೀನಿಂಗ್ ಬರುತ್ತೆ. Will go over them. Okay, ಅಷ್ಟೇ. Thanks that. ಗೊತ್ತಾಯ್ತಲ್ಲ? So it's very simple. ಈ ಥರ ಇದು ಇಲ್ಲಿ ನಿಮಗೆ ಕೆಲವು ಅಂದರೆ ಕೆಲವು ವರ್ಡ್ಸ್ ನಿಮಗೆ ಗೊತ್ತಾಗದೇ ಇದ್ರು, ಈಗ ವುಡ್ ಯಾಕೆ ಬಳಸಬೇಕು, ಬಿ ಯಾಕೆ ಬಳಸಬೇಕು, ಅದು ಇರಲಿ, ಡೌಟ್ ಇರಲಿ, ಬಟ್ ಇದರ ಸಾರಾಂಶ ಗೊತ್ತಾಯ್ತಲ್ವ ನಿಮಗೆ? Oh, that would be great. ನಿಮಗೆ ಈ ಕೆಲವುದು ನಾವು ವರ್ಡ್ ಬೈ ವರ್ಡ್ ಮೀನಿಂಗ್ ಹೇಳೋದಕ್ಕಿಂತ as a chunk, word chunks ಅಂತ ಹೇಳ್ತೀವಿ, ಅಂದರೆ ಗ್ರೂಪ್ ಆಫ್ ವರ್ಡ್ಸ್. ಸೊ ನೀವು ವುಡ್ ಬಿ ಗ್ರೇಟ್ ಇದನ್ನು ನೆನ್ಪಿಟ್ಕೊಳ್ಳಿ. ವುಡ್ ಯಾಕೆ? ಈಗ ನಾನು ಮೀನಿಂಗ್ ಏನು ಹೇಳಿದೆ, yeah, that would be great, ಹಾಂ ಅದು ಚೆನ್ನಾಗಿರುತ್ತೆ, ನೀವು ನನಗೆ ಸಹಾಯ ಮಾಡೋದು ಚೆನ್ನಾಗಿರುತ್ತೆ. ಸೊ ಆ್ಯಸ್ ಅ ಕಾಂಟೆಕ್ಸ್ಟಲ್ಲಿ ನೀವು ಕೆಲವು ಸೆಂಟೆನ್ಸ್ಗಳನ್ನು ನೆನಪಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಇಂಡಿವಿಜುವಲ್ ಆಗಿ ಆಮೇಲೆ ಅದ್ರ ಬಗ್ಗೆ ನಾವು ನೋಡಿದಾಗ ಅದು ಸೊ ಮೀನಿಂಗ್ಫುಲ್ ಆಗಿರುತ್ತೆ. ಸೊ ಕಾಂಟೆಕ್ಸ್ಟಲ್ಲಿ ನಮಗೆ ಗೊತ್ತಿರಬೇಕು. ಸೊ ನೀವು ಪದೇ ಪದೇ ಈ ಪ್ಯಾರಾಗ್ರಾಫ್ಸನ್ನು ಓದ್ರಿ, ಪದೇ ಪದೇ ಓದ್ರಿ, ಆಮೇಲೆ ಇದ್ರದ್ದು ಮೀನಿಂಗ್ ನಾನು ಹೇಳಿದ್ದೀನಲ್ಲ, ಆ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಮೀನಿಂಗ್. ಓಕೆ, ಇಲ್ಲ ನಾನು ಕನ್ನಡದಲ್ಲೇ ಇದ್ರದ್ದು ನಾನು ಮೀನಿಂಗ್ ಕಳಿಸ್ಕೊಡ್ತೀನಿ. So if you want, okay. ಇಲ್ಲಾಂದ್ರೆ ನಿಮ್ಗೆ ಇಂಗ್ಲೀಷಲ್ಲೇ ನೋಡಿ, ಇಂಗ್ಲೀಷಲ್ಲೇ ಅದನ್ನು ಪದೇ ಪದೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಏನಿರ್ಬೋದು ಏನಿರ್ಬೋದು ಅಂತ. ಆವಾಗ ನಿಮ್ಮದು ವರ್ಕಿಂಗ್, ನಿಮ್ಮ ಬ್ರೈನಿಗೆ ಸ್ವಲ್ಪ ಕೆಲಸ ಕೊಟ್ಟಂಗಾಗುತ್ತೆ. ಸೊ ಕನ್ನಡ ಇಲ್ಲಿ ಇಟ್ಕೊಂಡು ಇಂಗ್ಲೀಷಲ್ಲಿ ಇಟ್ಕೊಂಡು ಓದೋದು it will not work. ಅದಕ್ಕೆ ನಾನು ಬರೀ ಇಂಗ್ಲೀಷಲ್ಲೇ ನಿಮಗೆ ತೋರಿಸ್ತಾ ಇರೋದು. Okay, okay, will see in the next class. Good night everyone.
Good night, sir.
Sir.
Good night, sir.